ಯತ್ರ ಕ್ಷಿಪ್ತ ತಿಲಾಹ ತಿರಶಃ ಕುರ್ವಂತಿ ಪಾಪಾನ್ಯಃ ಪಿಂಡೋ ಯತ್ರ ಸಮರ್ಪಿತಾಃ ಯಮಭಟಾನ್ ಪಿಂಡೀಕರೋತ್ಯಕ್ಷತಾಃ ಮರ್ತ್ಯಂ ಸ್ಮಾಕ್ಷತ ಸಂಸ್ತುತಿಃ ಈಡ್ಯತಾಂ ತುತಿದತಿಃ ತಂ ವಿಷ್ಣುಪಾದಂ ಭಜೆ. ಶ್ರೀ ಗುರುಭ್ಯೋ ನಮಃ. ಭಗವಂತ ಈ ಜಾಗದಲ್ಲಿ ಎಷ್ಟು ರೂಪದಿಂದ ಇದ್ದಾನೆ? ವಿಷ್ಣು ಪಾದ ಅಲ್ಲಿ ಇದೆ ಅಂದರೆ ವಿಷ್ಣು ಅಲ್ಲಿ ಇರಬೇಕು. ನಮ್ಮ ಹಾಗೆ ಪಾದ ಕಟ್ಟು ಮಾಡಿ ಇಡ್ಲಿಕ್ಕಾಗುವುದಿಲ್ಲ. ಯಾಕೆಂದರೆ ಅಚ್ಛೇದ್ಯ ಅಭೇದ್ಯವಾದ ಗಾತ್ರದ ಭಗವಂತ. ಅದು ಪಾದುಕೆ ಇಟ್ಟದ್ದಲ್ಲ, ಭಗವಂತನ ಪಾದವೇ ಅಲ್ಲಿಗಿರುವುದು. ಪಾದ ಇದೆ ಅಂತಂದರೆ ಒಂದು ಪಾದ ಅಲ್ಲ, ಅವನು ಸಹಸ್ರಪಾತ್ ಆದ ಭಗವಂತ. ಆದ್ದರಿಂದ ಭಗವಂತನ ಪಾದ ಅಲ್ಲಿಂದ ಇಲ್ಲಿವರೆಗೂ ಭಗವಂತನ ಪಾದ ಇದೆ. ನಾವು ಕೂತ ಜಾಗ ಎಲ್ಲ ಭಗವಂತನ ಪಾದ. ವಿಶೇಷವಾಗಿ ಭಗವಂತ ನಮ್ಮ ಅನುಸಂಧಾನಕ್ಕೋಸ್ಕರ ಅಲ್ಲಿ ಅಭಿವ್ಯಕ್ತಿಗೊಳಿಸಿದ್ದಾನೆ ಒಂದು ಪಾದ. ಗದಾಧರ ನೋಡಿದ್ದೇವೆ, ಎಷ್ಟು ಸುಂದರವಾದ ಗದಾಧರ. ಗದಾಧರ ಸದಾಧರ ಸ್ಫುರಿತ ಚಾರು ಹಾಸೋಲ್ಲಸತ್ ಸುಧಾಧರ ಅಂತ ವಾದಿರಾಜರು ಹೇಳ್ತಾರೆ. ಅತ್ಯಂತ ಸುಂದರನಾದ ಗದಾಧರ. ಎಲ್ಲ ಗದಾಧರನಿಗೆ ಅರ್ಪಣೆ ಮಾಡೋದು, ಕೊನೆಗೆ ಇಡುವುದು ವಿಷ್ಣು ಪಾದದಲ್ಲಿ. ಸಾಕ್ಷಿ ಗೋಪಾಲ ಅಲ್ಲಿ ನಿಂತಿದ್ದಾನೆ. ನೀವು ಹೇಳಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಅವನಿಗೆ ಹೇಳಬೇಕಂತೆ ಸಾಕ್ಷಿ ಗೋಪಾಲನ ಹತ್ರ, ಸಾಕ್ಷಿ ಹೇಳ್ತೀಯಾ ಅಂತ. ವೈಕುಂಠಕ್ಕೆ ಹೋಗುವಾಗ ತಡೆದ್ರೆ ಏನು ಮಾಡೋದು? ಊಟಕ್ಕೆ ಹೋಗುವಾಗ ತಡೆದ್ರೆ ಜೋರು ಮಾಡಬಹುದು ನಾವು. ವೈಕುಂಠಕ್ಕೆ ಹೋಗುವಾಗ ತಡೆದ್ರೆ ಏನು ಮಾಡೋದು? ಆ ಸಾಕ್ಷಿ ಗೋಪಾಲ ಸಾಕ್ಷಿ ಹೇಳಬೇಕಂತೆ. ಹೇಳಿಬಿಡಿ ಅವನಿಗೆ, ನೋಡಿ ನಾನು ಯಾತ್ರೆಗೆ ಬಂದಿದ್ದೇನೆ, ಸಾಕ್ಷಿ ಹೇಳು ಅಂತ. ಸಾಕ್ಷಿ ಹೇಳ್ತಾನೆ ಅಂತ. ಪಿತೃಗಳಿಗೆ ಗತಿಯಾಗಬೇಕು ಅಂತ ಆ ಭರವಸೆ ಕೊಡ್ತಕ್ಕಂತಹ ದೇವರು ಸಾಕ್ಷಿ ಗೋಪಾಲ ಇದ್ದಾನೆ. ದೊಡ್ಡ ಕ್ಷೇತ್ರ, ವೈಷ್ಣವ ಕ್ಷೇತ್ರ ಇದು. ಹಾಗಾಗಿ ಗಯಾ, ಗಯಾ ಅಂದರೆ ಯಾರೋ ನಿನ್ನೆ ಹೇಳಿದರು ಹೋಗಯ ಅಂತ. ನಮ್ಮ ಪಾಲಿಗೆ ಹೋಗಯ ಆಗಲಿಲ್ಲ ನೋಡಿ. ಯಾಕೆಂದ್ರೆ ಇನ್ನೊಂದ್ಸಲ ನೀವು ಬರಲೇಬೇಕೀಗ. ಯಾಕೆ ಅಂತಂದರೆ ಪಿಂಡ ಪ್ರದಾನ ನೀವು ಮಾಡಿದ್ರಿ ಸರಿ, ಪಿಂಡ ಪ್ರದಾನ ಹೋಗಯ, ಗದಾಧರ್ಕ ದರ್ಶನ ಹೋಗಯ, ವಿಷ್ಣುಪಾದಕ ದರ್ಶನ ಹೋಗಯ, ಆದರೆ ಫಲ್ಗು ನದಿ ಮೇ ಸ್ನಾನ ನಹಿ ಹೋಗಯ. ಏನಾಯ್ತು? ಸುಮ್ಮನೆ ಅದು ನೀವು ಪ್ರೋಕ್ಷಣೆ ಮಾಡಿಕೊಂಡದ್ದಷ್ಟೇ. ಅದು ಆಗಲಿ ಮುಳುಗಬೇಕು ನದಿಯಲ್ಲಿ. ಫಲ್ಗು ನದಿಯಲ್ಲಿ ಸ್ನಾನ ಆಗಬೇಕಾದ್ರೆ ಫಲ್ಗು ನದಿ ಹರಿಬೇಕು. ಹಾಗಾಗಿ ಫಲ್ಗು ನದಿಯಲ್ಲಿ ಸ್ನಾನ ಒಂದು ಬಾಕಿ ಉಳಿಯಿತು ನಿಮಗೆ. ಹಾಗಾಗಿ ಇನ್ನೊಂದ್ಸಲ ನೀವು ಯಾತ್ರೆಗೆ, ನಾ ಮೊನ್ನೆ ಹೇಳಿದ ಹಾಗೆ ಸ್ಯಾನ್ನ ಪುನರ್ದರ್ಶನಂ ಇನ್ನು ಬರ್ಬೇಕಾಗೆ.
ಹಾಗೆ ಹಾಗೆ ಮತ್ತೆ ಆಗ ಬರಬೇಕು.
ಹಾಗಾಗಿ ಮತ್ತೆ ಅದಕ್ಕೆ ದೇವರು ಎಲ್ಲೋ ಒಂದು ಕಡೆ ಉಳಿಸ್ತಾನೆ. ನೀವು ಪೂರಿಯಲ್ಲಿ ಜಗನ್ನಾಥನ ದರ್ಶನ ಆಗಬೇಕು ಅಂತ ಭಾರಿ ಖುಷಿ ಪಟ್ರಿ, ಆದರೆ ಗದಾಧರ ಕೈ ಕೊಟ್ಟ. ಆದ್ದರಿಂದ ಮತ್ತೊಂದು ಸಲ ಸ್ಯಾನ್ನ ಪುನರ್ದರ್ಶನಂ. ಅದು ಏನು ಗೊತ್ತ, ಒಟ್ಟು ತೀರ್ಥಯಾತ್ರೆಯ ಚಿಂತನೆ ಏನು ಅಂದರೆ, ಅಹಂಕಾರ ಬರಬಾರದು. ನಾನು ಹೋಗಿ ಎಲ್ಲ ತೀರ್ಥಯಾತ್ರೆಗಳನ್ನು ಮಾಡಿಕೊಂಡು ಬಂದೆ ಅಂತ ಬಿಂಕದಿಂದ ಹೇಳಲಿಕ್ಕಾಗೋಲ್ಲ. ಒಂದು ಮೈನಸ್ ದೇವರು ಮಾರ್ಕ್ ಕಟ್ ಮಾಡ್ತಾರೆ. ಈ ಮೇಷ್ಟ್ರುಗಳ ಹಾಗೆ ನೋಡಿ, ಎಷ್ಟೇ ಚೆನ್ನಾಗಿ ಬರೀರಿ, ಬರೆದ್ರೆ ಎಲ್ಲೋ ಎಳೆದು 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 10 ಮಾರ್ಕ್ ಮೈನಸ್ ಮಾಡ್ತಾರೆ, ಮಾಡಲೇಬೇಕು, ಅವರ ಹಣೆ ಬರ ಹಾಗೆ. ಹಾಗೆ ನಮ್ಮ ದೇವತೆಗಳು ಅಷ್ಟೇ, 100ಕ್ಕೆ 100 ಮಾರ್ಕ್ ಕೊಡಲಿಕ್ಕೆ ತಯಾರಿಲ್ಲ, ಜಿಪುಂಡ್ರು, ಕೈ ಚಿಕ್ಕದು ಅವರದ್ದು. ಹಾಗಾಗಿ ನಮ್ಮ ಯಾತ್ರೆಯಲ್ಲಿ ಸ್ವಲ್ಪ ಮಾರ್ಕ್ ಮೈನಸ್ ಮಾಡಿದ. ನೀವು ಎಷ್ಟು ಪ್ರಯತ್ನ ಪಟ್ಟರು ಬಂದರೂ ಮನುಷ್ಯನ ಪ್ರಯತ್ನಕ್ಕೆ ಮಿಗಿಲಾದ್ದು ಭಗವಂತನದ್ದು. ಹಾಗಾಗಿ ಆಗಲಿಲ್ಲ ಆಗಲಿಲ್ಲ ಅಂತ ನೀವು ಬೇಜಾರು ಮಾಡಬೇಡಿ. ಒಳಗಿನಿಂದ ಸ್ನಾನ ಆಯಿತು ನೋಡಿ. ಪ್ರಾಯಶಃ ಫಲ್ಗು ನದಿಯಲ್ಲಿ ಸ್ನಾನ ಮಾಡಿದರೆ ಅಯ್ಯೋ ಬೈದುಕೊಂಡು ಬೈದುಕೊಂಡು ಸ್ನಾನ ಆಯಿತು ಸ್ನಾನ ಆಯಿತು ಅಂತ ಹೇಳ್ತಿದ್ರಿ. ಈಗ ಬೈಲಿಕ್ಕಿಲ್ಲ ನೋಡಿ, ಅಯ್ಯೋ ಸ್ನಾನ ಆಗಲಿಲ್ಲಲ್ಲ, ಛೇ ಸ್ನಾನ ಆಗಲಿಲ್ಲಲ್ಲ. ಇದು ಯಾತ್ರೆಯ ಉದ್ದೇಶ. ಎಷ್ಟು ಮಾಡಿದರೂ ನಾನು ಕಡಿಮೆ ಇದ್ದೇನೆ, ಅನಂತನಾದವ ಭಗವಂತ. ಇದು ಯಾತ್ರೆಯ, ತೀರ್ಥಯಾತ್ರೆಯ ಮುಖ್ಯವಾದ ಫಲಿತಾಂಶಗಳು. ಹಾಗಾಗಿ ನಮ್ಮಲ್ಲಿ ನ್ಯೂನತೆ ಇದೆ, ನಾವು ದೇವರಲ್ಲ, ಭಗವಂತ ಸರ್ವೋತ್ತಮನಾದವ, ಸರ್ವಶಕ್ತನಾದವ, ಸರ್ವಜ್ಞನಾದವ. ನಾವು ಅಲ್ಪಶಕ್ತರು, ನಾವು ಅಲ್ಪಜ್ಞರು, ನಮ್ಮ ಕೈಯಲ್ಲಿ ಏನೂ ಆಗುವುದಿಲ್ಲ ಅನ್ನುವ ಅನುಸಂಧಾನ ಬಂತು ಅಂದರೆ ಇದು ದೇವರ ಅನುಸಂಧಾನ ಅಂತ ಅರ್ಥ. ಆ ದೃಷ್ಟಿಯಲ್ಲಿ ಮಧ್ಯೆ ಮಧ್ಯೆ ಭಗವಂತ ಕಾಲು ಹಿಡಿದು ಹಾರಬೇಡ ಇಷ್ಟೇ ಅಂತ ಭಗವಂತ ನಮಗೆ ಕೊಟ್ಟಿರ್ತಾನೆ. ಹಾಗಾಗಿ ನಮಗೆ ಅನುಸಂಧಾನ ಇರಬೇಕು. ಫಲ್ಗು ನದಿಯಲ್ಲಿ ಸ್ನಾನ ಆಗಲಿಲ್ಲ, ಇದು ಒಂದು ಸ್ನಾನನೇ, ಒಳಗಿನ ಸ್ನಾನ ಇದು. ಫಲ್ಗು ಆಯಿತಷ್ಟೇ, ಅದು ಅನಂತದಲ್ಲಿ ಪರ್ಯವಸಾನ ಆಗಬೇಕಾದ್ದು. ನಮ್ಮ ಐತಾಳರು ಆಚಾರ್ಯರು ಹೇಳಿದ ಹಾಗೆ ನಾವು ಮುಂದೆ ಹೋಗುವುದು ಕಾಶಿ ಯಾತ್ರೆ. ಗೃಹಸ್ಥರಾದವರಿಗೆಲ್ಲ ಕಾಶಿ ಯಾತ್ರೆ ಆಗಿರ್ತದೆ. ಸಮಾವರ್ತನೆ ದಿವಸ ಒಂದು ದಿವಸ ಕಾಶಿ ಯಾತ್ರೆ ಅಂತುಂಟು ಹೋಗ್ಲಿಕ್ಕೆ. ಅಂದರೆ ಕಾಶಿ ಯಾತ್ರೆ ಮಾಡಿಕೊಂಡು ಬರಬೇಕು ಅಂತ ತಡೀತಾರೆ, ಹೋಗಬೇಡ ಅಂತ. ಅಂದರೆ ಕಾಶಿಗೆ ಹೋದರೆ ಮದುವೆ ಆಗುತ್ತೆ ಅಂತ ಅದರ ಅರ್ಥ. ಶ್ರೀನಿವಾಸ ಕಲ್ಯಾಣ ಮಾಡಿದ ಹಾಗೆ ಕಾಶಿಯ ವಿಶ್ವನಾಥ ನಮಗೆ ಕಲ್ಯಾಣ ಮಾಡ್ತಾನೆ, ಮನೆ ತುಂಬುತ್ತಾನೆ, ಮನಸ್ಸು ತುಂಬಿಸ್ತಾನೆ, ಬೇಕಾದ್ದನ್ನು ಕೊಡ್ತಾನೆ. ಅದಕ್ಕೆ ಹೆಸರು ಕಾಶಿ ಅಂತ. ಏನು ಕಾ ಆಶಿ ಅಂತ. ಕಾಶಿಗೆ ಹೋದರೆ ಮತ್ತೆ ಆಶೆನೇ ಉಳಿಯುವುದಿಲ್ಲ ಅಂತ. ಏನು ಹೇಳ್ತಾನೆ, ನಿನ್ನ ಆಶೆ ಏನು ಉಳಿಯಿತು ಅಂತ ಕೇಳ್ತಾನೆ ಅಂತ. ಎಲ್ಲ ಖಾಲಿ ಮಾಡಿ ಬಿಡ್ತಾನೆ. ಏನೇನು ನಾವು ಕೇಳ್ತೇವೆ ಅದೆಲ್ಲ ಕೊಡುವ ದೊಡ್ಡ ವೈಷ್ಣವ ಕ್ಷೇತ್ರ, ಶೈವ ಕ್ಷೇತ್ರ ಅಲ್ಲ, ವೈಷ್ಣವ ಕ್ಷೇತ್ರ. ಕೇದಾರ ಶೈವ ಕ್ಷೇತ್ರ, ಕಾಶಿ ವೈಷ್ಣವ ಕ್ಷೇತ್ರ. ಎಲ್ಲ ವೈಷ್ಣವರೂ ಬಂದು ವಿಶ್ವನಾಥನ ದರ್ಶನ ಮಾಡ್ತಾರೆ. ಕಾಶಿಯನ್ನು ಎರಡು ವಿಭಾಗ ಮಾಡಿದ್ದಾರೆ, ಎರಡು ರೀತಿಯಲ್ಲಿ ಚಿಂತನೆ ಮಾಡಿದ್ದಾರೆ. ಅದು ವೈಷ್ಣವ ಕ್ಷೇತ್ರ, ಶೈವ ಕ್ಷೇತ್ರ. ಅಲ್ಲಿ ಕಾಶಿಯಲ್ಲಿ ಬಿಂದುಮಾಧವನ ಕ್ಷೇತ್ರ, ವಿಶ್ವನಾಥ ಬಂದವ ಅಲ್ಲಿಗೆ. ಅಲ್ಲಿ ಅನಾದಿ ಕಾಲದಿಂದ ಇದ್ದವ ಬಿಂದುಮಾಧವ. ಕಾಶಿಯಲ್ಲಿ ಬಿಂದುಮಾಧವ, ಪ್ರಯಾಗದಲ್ಲಿ ವೇಣಿ ಮಾಧವ. ಇಲ್ಲಿ ಆ ಬಿಂದುಮಾಧವ ನಿಂತು ಕಾಶಿಯನ್ನು ಆಳಿದವ. ನೀವು ನೋಡಿ, ಹಿಂದಿನ ಕಾಲದಲ್ಲಿ ಪುರಾಣಗಳು ಹೇಳುವಾಗ ಒಂದು ಪಟ್ಟಣ ಇತ್ತು, ಅದು ಕಾಶಿ ಪಟ್ಟಣ ಅಂತ. ಒಬ್ಬ ರಾಜ ಇದ್ದ, ಕಾಶಿಯ ರಾಜ ಇದ್ದ. ಅದು ದೊಡ್ಡ ರಾಜ್ಯ ಆಗಿತ್ತು. ನೀವು ನೋಡಿ ಅಂತೆ, ದಾಸರು, ಕನ್ನಡದ ದಾಸರು, ಮತ್ತೇನು ಹಿಂದಿಯ ದಾಸರಲ್ಲ, ಅವರು ಹೇಳೋದು ಕಾಶಿ ಪೀತಾಂಬರ ಅಂತ. ಅದೇನು ಉಡುಪಿ ಪೀತಾಂಬರ ಅಂತ ಹೇಳಬಾರ್ದಿತ್ತ, ಕಾಶಿ ಪೀತಾಂಬರ ಅಂತ. ಅಂದರೆ ಕಾಶಿಯಲ್ಲಿ ಸಿಗದಿದ್ದದ್ದು ಯಾವುದೂ ಇಲ್ಲ. ಒಂದು ಪೀತಾಂಬರ ಉಡುವ ಬಟ್ಟೆ ಬೇಕಾದರೂ ಕಾಶಿ ಬರಬೇಕು, ಕಾಶಿಯಲ್ಲಿ ಸಿಗದಿದ್ದದ್ದು ಇಲ್ಲ. ಅದಕ್ಕೆ ಹೇಳಿದ್ದು ಕಾ ಆಶಿ ಅಂತ. ಸಂಸ್ಕೃತದಲ್ಲಿ ಅದಕ್ಕೆ ಅರ್ಥ ಇನ್ನೊಂದು, ಕಾಶತೆ ಇತಿ ಕಾಶಿ ಅಂತ, ಶೋಭಿಸುವಂಥ ಕಾಶಿರ್ದೀಪ್ತವು, ಪ್ರಕಾಶಮಾನವಾದ ಊರು, ಪ್ರಕಾಶಗೊಳಿಸುವ ಊರು, ಒಳಗೆ ಹೊರಗೆ ಎರಡು ರೀತಿಯಲ್ಲಿಯೂ ತುಂಬತಕ್ಕಂತಹ ಊರು. ಹಾಗಾಗಿ ಅದು ಬಿಂದುಮಾಧವನ ಜಾಗ, ವಿಶ್ವನಾಥನ ಜಾಗ. ಬಿಂದುಮಾಧವ ವಿಶ್ವನಾಥ ಮಾತ್ರ ಅಲ್ಲ, ಇದು ವೇದವ್ಯಾಸ ದೇವರ ಜಾಗ. ವಿಜಯದಾಸರಿಗೆ ಸಿದ್ಧಿ ಸಿಕ್ಕಿದ ಜಾಗ ಇದು, ವಿಜಯದಾಸರಿಗೆ ಅಂಕಿತ ಸಿಕ್ಕಿದ ಜಾಗ ಇದು. ಇಲ್ಲಿ ವ್ಯಾಸಕಾಶಿ ಅಂತ ಇದೆ, ಅದು ಗಂಗಾ ನದಿಯ ಆಚೆ ಬದಿಯಲ್ಲಿ ಇರತಕ್ಕಂಥದ್ದು. ವಿಜಯದಾಸರು ಇಲ್ಲಿ ಬಂದಾಗ ವಿಶ್ವನಾಥನ ದರ್ಶನ ಮಾಡಿದಾಗ ವಿಶ್ವನಾಥ ಒಲಿದು, ವಿಶ್ವನಾಥನ ಒಳಗಿರತಕ್ಕಂತಹ ವಿಠ್ಠಲ, ಪಂಡರಾಪುರದ ವಿಠ್ಠಲ ಒಲಿದು ಅವನು ವಿಜಯವನ್ನು ಕೊಟ್ಟು ವಿಜಯ ವಿಠ್ಠಲ ಅಂತ ಅಂಕಿತ ಕೊಟ್ಟ ಜಾಗ ಇದು. ಅಂದರೆ ವೇದವ್ಯಾಸ ದೇವರ ಕಾಶಿ ಅಂದರೆ ಮಾತು ಬಾರದಿದ್ದವರಿಗೂ ಮಾತು ಕೊಡುವ ದೇವರು. ಉಳಿದವರ ಬಗ್ಗೆ ಹೇಳಿ ಏನು ಉಪಯೋಗ ಇಲ್ಲ. ವಿಜಯದಾಸರ ಬಗ್ಗೆ ಒಂದೆರಡು ಮಾತು ಹೇಳಬೇಕು ನಾವು. ವಿಜಯದಾಸರು ಅದು ದಾಸಿ ಮಗ ಅಂತ ಕೂಸು ಅಂತ ಹೇಳುವಂಥದ್ದು. ಅರ್ಥಾತ್ ಮನೆಯಲ್ಲಿ ಯಾವುದೇ ರೀತಿಯಾದ ಶಿಕ್ಷಣ ಅವರಿಗಿರಲಿಲ್ಲ. ದೊಡ್ಡ ಜ್ಞಾನಿಗಳು ಯಾರಿಲ್ಲ ಪಾಠ ಹೇಳುವವರು ಅವರಿಗೆ. ಅವರು ಯಾರ ಹತ್ರನೂ ಶಾಂತಿ ಪಾಠ ಹಾಕಲಿಲ್ಲ ಅವರು. ಅವರು ಕಾಶಿಗೆ ಬಂದರು, ಅಲ್ಲಿ ವೇದವ್ಯಾಸ ದೇವರನ್ನೇ ಉಪಾಸನೆ ಮಾಡಿದರು. ವೇದವ್ಯಾಸರನ್ನು ಉಪಾಸನೆ ಮಾಡಿದರೆ ವ್ಯಾಸದಾಸ ಅವರಾಗಬೇಕಿತ್ತು. ಅವರು ವಿಠಲದಾಸರಾದರು, ವಿಜಯ ವಿಠಲದಾಸ ಆದರು. ಯಾಕಾದರು? ವೇದವ್ಯಾಸ ದೇವರು ಅವರಿಗೆ ಸ್ವಪ್ನದಲ್ಲಿ ಅಂಕಿತ ಕೊಟ್ಟರು, ವಿಜಯ ವಿಠಲ ದಾಸ ನೀನು ಇವತ್ತಿನಿಂದ ಅಂತ ಅಂಕಿತ ಕೊಟ್ಟರು. ಅವತ್ತಿನಿಂದ ಅವರು ಏನು ಹೇಳಿದರು ಅದೆಲ್ಲ ಮಂತ್ರ ಆಯಿತು. ಬರೀ ಹಾಡಲ್ಲ, ಅದು ಮಂತ್ರ. ಎಷ್ಟು ಮಂತ್ರ ಅಂದರೆ ಜಗನ್ನಾಥದಾಸರನ್ನು ಕೂಡ, ಒಬ್ಬ ಶ್ರೀನಿವಾಸಾಚಾರ್ಯರನ್ನು ಜಗನ್ನಾಥದಾಸ ಅಂತ ಮಾಡಿದವರು ಗೋಪಾಲದಾಸರ ಮೂಲಕ. ಎಂತಹ ಜ್ಞಾನಿಗಳು, ಎಂತಹ ಪರೋಕ್ಷ ಜ್ಞಾನಿಗಳು. ಅವರು ಮಾಡಿದ ಹಾಡು ಅರ್ಥ ಹೇಳಲಿಕ್ಕೆ ಇವತ್ತಾಗುವುದಿಲ್ಲ. ಅಷ್ಟೂ ಶಾಸ್ತ್ರೀಯ ಚಿಂತನೆಯನ್ನು ಒಳಗೊಂಡ ಅಪೂರ್ವವಾದ ಸುಳಾದಿಗಳು. ಅಂದರೆ ವೇದವ್ಯಾಸ ದೇವರ ಅನುಗ್ರಹ ಎಷ್ಟಾಗಿದೆ. ಕಾಶಿ ಬರೀ ವಿದ್ಯೆಗೆ ಮಾತ್ರ ಅಲ್ಲ, ತಪಸ್ಸಿಗೆ ಮಾತ್ರ ಅಲ್ಲ, ತಪಸ್ಸು ಸಿದ್ಧಿಯಾಗತಕ್ಕಂತಹ ಜಾಗ ಅದು. ಅದಕ್ಕೇ ಹೇಳಿದ್ದು ನಮ್ಮ ಹಿರಿಯರು, ಕಾಶಿ ಮರಣಾತ್ ಮುಕ್ತಿ, ಕಾಶಿಯಲ್ಲಿ ಸತ್ತರೆ ಮೋಕ್ಷ.
ಇನ್ನೇನು ಸಾಯುವ ಆಲೋಚನೆ ಯಾರು ಮಾಡಬೇಡಿ. ಕಾಶಿ ಮರಣಾತ್ ಮುಕ್ತಿ ಅಂದರೆ ಸತ್ರ ಅಲ್ಲಿ ಸಾಯು, ಎಷ್ಟು ಜನ ಸಾಯ್ತಾರೆ ಅಲ್ಲಿ, ನಾಯಿ ಹಂದಿ ಎಲ್ಲ ಸಾಯ್ತಲೇ ಇರ್ತದೆ. ಅದಕ್ಕೆ ಮೋಕ್ಷಕ್ಕೆ ಬೇಕಾದ ದಾರಿ ಸುಳಿವು ಸಿಗುವ ಜಾಗ ಅದು ಅಂತ ಅರ್ಥ. ಅಲ್ಲಿ ವೇದವ್ಯಾಸ ದೇವರು ವಿಶೇಷವಾಗಿ ಅಲ್ಲಿ ಅಭಿವ್ಯಕ್ತರಾಗಿದ್ದಾರೆ. ಬಿಂದುಮಾಧವ ವಿಶೇಷವಾಗಿ ಅನುಗ್ರಹಿಸ್ತಾನೆ. ರಾಮದೇವರು ಕುಣಿದಾಡುವ ಜಾಗ ಯಾಕೆ ಅಂದರೆ ರಾಮದೇವರ ಉಪಾಸನೆ ಮಾಡುವ ಮಹಾರುದ್ರದೇವರ ಜಾಗ ಅಂತೆ. ಯಾಕೆ ಕಾಶಿಯಲ್ಲಿ ಸತ್ರೆ ಮೋಕ್ಷ? ಜ್ಞಾನಿಗಳು ಹೇಳ್ತಾರೆ, ವೀತ್ಯಾಂ ವೀತ್ಯಾಂ ಅಟತಿ ಜಟಿಲ ಕೋಪಿ ಅಂತ ಅಲ್ಲಿ ರಾಮನಾಮವನ್ನು ಉಪದೇಶ ಮಾಡುವ ಒಬ್ಬ ಮಹಾಜ್ಞಾನಿ ಅಲ್ಲಿ ಇರ್ತಾನಂತೆ. ರುದ್ರದೇವರು ನಿತ್ಯ ಅವರ ಭಂಗಿ ನೀವು ನೋಡಿ, ಅವರು ಪದ್ಮಾಸನ ಹಾಕಿ ಕಣ್ಣು ಮುಚ್ಚಿಕೊಂಡು ತನ್ನ ಎರಡು ಕೈಗಳನ್ನು ಕೂಡ ತೊಡೆಯ ಮೇಲಿಟ್ಟು ಅಂಗಾತವಾಗಿಟ್ಟು ನಿರಂತರ ಧ್ಯಾನದಲ್ಲಿ ತೊಡಗಿದವರು ಅಲ್ಲ, ನಮಗನ್ನು ಧ್ಯಾನದಲ್ಲಿ ತೊಡಗಿಸುವವರು. ನಾವು ಮಾಡಿ ಅಂತ ಹೇಳಬೇಕಾದ್ರೆ ನಾವು ಧ್ಯಾನ ಮಾಡಬೇಕು. ನೀವು ಧ್ಯಾನ ಮಾಡಿ ಅಂತ ಹೇಳುವುದಲ್ಲ, ನಮ್ಮ ಕ್ರಮನೇ ಹಾಗೆ. ಸತ್ಯಂ ಪರಂ ಧೀಮಹಿ, ನೀನು ಧ್ಯಾನ ಮಾಡು ಅಂತ ಎಲ್ಲಿಯೂ ಹೇಳೋದಿಲ್ಲ, ಧ್ಯಾನ ಮಾಡುವ ಅಂತ. ಅಂದರೆ ಧ್ಯಾನ ಮಾಡಬೇಕಾದ್ರೆ ನಾವು ಮಾಡಿ ಮಾಡಿ ಇನ್ನೊಬ್ಬನಿಂದ ಮಾಡಿಸ್ಬೇಕು. ಊಟ ಸಾರು ಹಾಕ್ತೇನೆ ಊಟ ಮಾಡಿ ಅಂತ ಹೇಳ್ಬೋದು, ಚಾಪೆ ಹಾಕಿಕೊಟ್ಟು ನಿದ್ರೆ ಮಾಡಿ ಅಂತ ಹೇಳ್ಬೋದು, ಧ್ಯಾನ ಮಾಡಿ ಮಣೆ ಹಾಕಿ ಮಾಡಿ ಅಂತಂದರೆ ಮಾಡಲಿಕ್ಕಾಗುವುದಿಲ್ಲ. ನಾವು ಮಾಡಿ ಅವರ ಮೇಲೆ ಪ್ರಭಾವ ಬೀರಿ ಅವರು ಧ್ಯಾನ ಮಾಡುವ ಹಾಗೆ ಆಗಬೇಕು. ಅದಕ್ಕೆ ನಮಗೆ ಹೇಳಿಕೊಟ್ಟ ವೈದಿಕ ಚಿಂತನೆ ಹಾಗೆ, ಧೀಮಹಿ ಅಂತ. ನಾನು ಧ್ಯಾಯಾಮಿ ಅಲ್ಲ, ನಾವು ನೀವು ಎಲ್ಲರೂ ಸೇರಿ ಧ್ಯಾನ ಮಾಡೋಣ. ನಾವೇನು ಮಾಡ್ತೇವೆ, ನಾವು ನೀವು ಸೇರಿದರೆ ಪಕ್ಕದ ಮನೆಯ ಹರಟೆನೆ. ಅದಲ್ಲ ಧ್ಯಾನ ಅಂತಂದರೆ. ಧ್ಯಾನ ಅಂದರೆ ಪರಬ್ರಹ್ಮನ ಚಿಂತನೆ. ಒಬ್ಬ ಭಗವಂತನನ್ನು ಕಂಡವ ಹತ್ತಾರು ಮಂದಿಗೆ ತನ್ನ ವೈಬ್ರೇಷನ್ನಿಂದ, ತನ್ನ ವಿಶಿಷ್ಟವಾದ ಪ್ರಭಾವದಿಂದ ಅವನ ಮನಸ್ಸನ್ನು ಏಕಾಗ್ರಗೊಳಿಸಿ ಧ್ಯಾನ ಮಾಡಿಸುವ ಒಂದು ದೊಡ್ಡ ಪ್ರಕ್ರಿಯೆ. ಅದನ್ನು ಧೀಮಹಿ ಅಂತ ಹಿರಿಯರು ಚಿಂತನೆ ಮಾಡಿಸಿ ಕೊಟ್ಟರು. ಕಾಶಿಯಲ್ಲಿ ಅಂತಹ ವೈಬ್ರೇಷನ್. ನಿಜವಾಗಿ ನಾವು ಕಾಶಿಗೆ ಹೋಗುವುದು ಅಂದರೆ ಭಯಪಡಬೇಕಾದ್ದು. ನೀವು ನೋಡಿದರೆ ಹೇಳಿದರೆ ಒಂದ್ಸಲ ಭಯ ಆಗುವ ಜಾಗ. ಯಾಕೆಂದರೆ ಹರಿಶ್ಚಂದ್ರ ಘಾಟು, ಮಣಿಕರ್ಣಿಕಾ ಘಾಟು ಅದೆಲ್ಲ ಅಲ್ಲಿಯೇ ಇರುವುದು. ಅಂದರೆ ಕೊನೆಯ ಘಟ್ಟ ಎಲ್ಲ ಅಲ್ಲಿದ್ದೆ, ಅದು ಬೆಂಕಿ ಉರಿತಲೇ ಇರ್ತದೆ. ನೀವು ನೋಡಿ, ಅದು ಯಾರು ಗತಿ ಇಲ್ಲಂದರೆ ಅರೆ ಬರೆ ಸ್ನಾನ ಮಾಡುವಾಗಲೂ ಎಲುಬು ಕಾಲು ಕೈ. ನೀವು ಪ್ರಾರ್ಥನೆ ಮಾಡಿ, ಏನು ಆಗ್ಲಿಕ್ಕಿಲ್ಲ ನಿಮಗೆ. ಇಲ್ಲಿದ್ರೆ ಕಾಲಿಗೆ ಕೈಗೆ ಸಿಗುವಂತಹದ್ದು ಇರ್ತದೆ ಅಲ್ಲಿ. ಅಲ್ಲಿ ಬೆಂಕಿ ಉರಿತಲೇ ಇದೆ. ಯಾಕೆ? ಅದು ಮಹಾಸ್ಮಶಾನ ಅಂತ, ರುದ್ರದೇವರು ವಾಸ ಮಾಡುವ ಜಾಗ. ಅಂದರೆ ನಮ್ಮ ಭಾಷೆಯಲ್ಲಿ ಮೈಲಿಗೆ ಊರು ಅಂತ. ಆದರೆ ಅದನ್ನು ಮೈಲಿಗೆ ಊರು ಅಂತ ಪರಿಗಣನೆ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತಂದರೆ ರುದ್ರದೇವರು ಸ್ಮಶಾನದಲ್ಲಿ ಕೂತು ತನ್ನ ಕೆಲಸವನ್ನೂ ಮಾಡ್ತಾರಂತೆ. ರುದ್ರದೇವರ ಪೋರ್ಟ್ಫೋಲಿಯೋ ಏನು, ಅವರ ಕೆಲಸ ಏನು? ಸಂಹಾರ ದೇವತೆ ರುದ್ರದೇವರು. ಸಂಹಾರ ಮಾಡು, ಇಡೀ ಜಗತ್ತಿನ ಸಂಹಾರ ಮಾಡುವವ ನನ್ನ ಒಳಗೆ ಕೂತು ಭಗವಂತನ ಪ್ರೇರಣೆಯ ಪ್ರಕಾರ ಮಾಡುವುದು ಅಂತ ಅನುಸಂಧಾನ ಮಾಡುವವರು. ಅಲ್ಲಿ ಕೂತು ನಿತ್ಯ ರಾಮಮಂತ್ರವನ್ನು ಜಪ ಮಾಡುವವರು, ಜಪ ಮಾಡಿಸುವವರು. ಕಾಶಿಯಲ್ಲಿ ಒಂದು ದಿವಸ ನಾವು ಇದ್ದರೆ ನಮ್ಮ ಕಿವಿಯಲ್ಲಿ ರುದ್ರದೇವರು ರಾಮದೇವರ ಮಂತ್ರವನ್ನು ಉಪದೇಶ ಮಾಡ್ತಾರಂತೆ, ಕಿವಿಯಲ್ಲಿ ಹಾಕ್ತಾರಂತೆ.
ಇಲ್ಲಿಂದ ಪ್ರಿಪೇರ್ ಆಗಿ ಹೋಗಿ, ಗಯೆಯಿಂದ ಕಾಶಿ ತನಕ. ಇವತ್ತು ರುದ್ರದೇವರು ನಮ್ಮ ಹತ್ರ ಬರಬೇಕು, ನನ್ನ ಚಾಪೆಯಲ್ಲಿ ಬರಬೇಕು, ನನ್ನ ಕಿವಿ ಹತ್ರ ಬರಬೇಕು. ಇನ್ನು ಯಾರು ಬಂದರೂ ಭಯಪಡಬೇಡಿ, ರುದ್ರದೇವರೇ ಬರ್ತಾರೆ, ಬಂದು ಕಿವಿಯಲ್ಲಿ ಹೇಳ್ತಾರೆ ರಾಮದೇವರ ಮಂತ್ರ ಅವರು ಉಪದೇಶ ಮಾಡ್ತಾರೆ. ಅವರು ಕಿವಿಯಲ್ಲಿ ಉಪದೇಶ ಮಾಡಿದರೆ ಮಹಾ ವೈಷ್ಣವಾಗ್ರೇಸರರಾದ ರುದ್ರದೇವರು ರಾಮಮಂತ್ರವನ್ನು ನಮ್ಮ ಕಿವಿಯಲ್ಲಿ ಹಾಕಿದರೆ, ಅಂತಹ ಜ್ಞಾನಿಗಳಿಂದ ರಾಮಮಂತ್ರ ಉಪದೇಶ ಆಯಿತು ಅಂತಂದರೆ ಅದನ್ನು ನಾವು ಜಪ ಮಾಡಿದರೆ ಸಿದ್ಧಿಯಾಗುವುದರಲ್ಲಿ ಸಂದೇಹ ಇಲ್ಲ. ರಾಮಮಂತ್ರ ಸಿದ್ಧಿ ಆಯಿತು ಅಂದರೆ ರಾಮದೇವರ ಕೆಲಸ ಏನು ಹೇಳಿ? ಸಮಾಯಾತ ಸಮಾಯಾತ ಯಯೇ ಮೋಕ್ಷ ಪದೇಚ್ಛವಾಹ ಅಂತ ಎಲ್ಲರನ್ನೂ ಕರ್ಕೊಂಡು ಹೋಗುವವರು ಮೋಕ್ಷಕ್ಕೆ. ಗುಟ್ಟಿನಲ್ಲಿ ಹೋಗುವುದಲ್ಲ, ಬಟಾಬಯಲಲ್ಲಿ ಘೋಷಣೆ ಮಾಡಿ ಕರ್ಕೊಂಡು ಹೋಗುವವರು. ಅವತ್ತೂ ಕರೆದಿದ್ರು, ಎಲ್ಲರೂ ಬೆನ್ನ ಹಿಂದೆ ಹೋಗಿದ್ರು. ಉಳಿದವರು ನಾವೇ ಇಷ್ಟು ಮಂದಿ ಹೋಗಲೇ ಇಲ್ಲ, ಕರೆದ್ರು. ಪುರ್ಸೋತಿಲ್ಲ, ಸ್ವಲ್ಪ ಮಗನಿಗೆ ಮೊಮ್ಮಗನಿಗೆ ಏನೋ ಸ್ವಲ್ಪ ಮಾಡಲಿಕ್ಕಿತ್ತು ತಾಪತ್ರಯ ಅಂತ ಉಳಿದವರು. ರುದ್ರದೇವರ ಪ್ರೇರಣೆಯ ಪ್ರಕಾರ ಆ ಜಪಕ್ಕೆ ಒಲಿದು ರಾಮದೇವರು ಬಂದು ನಮ್ಮನ್ನು ಕರ್ಕೊಂಡು ಹೋಗಬೇಕು. ಅಂತಹ ಒಂದು ಪವಿತ್ರವಾದ ಜಾಗ, ಮಹಾಸ್ಮಶಾನ ಆದರೂ ಮಡಿಯ ಊರು ಕಾಶಿ. ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಅದಕ್ಕೆ ವಾರಾಣಸಿ ಅಂತ ಕರೀತಾರೆ, ಈಗ ಬನಾರಸ್ ಕರೆದಿದ್ದಾರೆ. ಅದು ವಾರಾಣಸಿ ಅಂತ ಅದಕ್ಕೆ ಕರೆದಿದ್ದಾರೆ. ಯಾಕೆಂದರೆ ವಾರಾಣಸಿ ಅಂದರೆ ಎರಡು ನದಿಯ ಮಧ್ಯದಲ್ಲಿರುವ ಊರು. ಒಂದು ವರುಣಾ ನದಿ, ಒಂದು ಅಸಿ ಅಂತ. ಆ ಅಸಿ ವರುಣ ಎರಡು ನದಿಗಳ ಮಧ್ಯದಲ್ಲಿ ಆ ಊರು ಇದೆ. ಅದು ವರುಣ ಅಸಿ ಹೋಗಿ ವಾರಾಣಸಿ ಆಗಿ ಈಗ ಬನಾರಸ್ ಆಗಿ ಏನೇನೋ ಆಗಲಿಕ್ಕೆ ಹೋಗಿರ್ತಕ್ಕಂಥ ಊರು. ಮೂಲತಃ ನದಿಯಿಂದ ಆ ಊರಿಗೆ ಆ ಹೆಸರು ಬಂದದ್ದು. ವರುಣ ಅಸಿ ಅದು ಮೂಲತಃ ಗಂಗಾ ನದಿಯೇ. ಗಂಗಾ ನದಿಗೆ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಹೆಸರುಗಳು. ಆ ಭಾಗೀರಥಿ ಹರಿತಾಳೆ. ಪ್ರಯಾಗದಲ್ಲಿ ಯಮುನೆಯ ಸರಸ್ವತಿಯ ಜೊತೆಗೆ ಸಂಗತಳಾದ ಗಂಗಾದೇವಿ ಕಾಶಿಗೆ ಬಂದಿದ್ದಾಳೆ. ಇಲ್ಲಿ ವರುಣ ಹಸಿಗಳ ಜೊತೆಗೆ ಸೇರ್ತಾಳೆ. ಮುಂದೆ ಗಂಗಾಸಾಗರದಲ್ಲಿ ಸೇರುವವಳು ಗಂಗಾ ನದಿ ಅಲ್ಲಿಯೇ ಹರಿತಾಳೆ. ರುದ್ರದೇವರ ಜಟೆಯನ್ನು ಅಲಂಕರಿಸಿದ ಗಂಗೆ ನಮ್ಮನ್ನು ಶುದ್ಧೀಕರಣ ಮಾಡ್ತಾಳೆ. ಹಾಗಾಗಿ ತೀರ್ಥ ಗಂಗೆ. ನಮ್ಮ ಮನೋಭಿಮಾನಿಯಾದ ಮಹಾರುದ್ರದೇವರು, ಮನೋಭಿಮಾನಿಯಿಂದ ಪೂಜ್ಯರಾಗಿರ್ತಕ್ಕಂತಹ ಬಿಂದುಮಾಧವನ ಜಾಗ. ವಾದಿರಾಜರು ಹೇಳ್ತಾರೆ, ಸಬಿಂದು ಮಾಧವಪ್ಪಾಯಾತ್, ಬಿಂದು ಮಾಧವ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ. ಅಪಾರೋಪಿ ಸಂಸಾರ ಸಿಂಧು ಬಿಂದುತ್ವಮಶ್ನುತೆ ಅಂತ ವಾದಿರಾಜರ ಭಾಷೆ ಅದು. ಈ ಸಂಸಾರ ಸಿಂಧು ಸಮಸ್ಯೆಗಳ ದೊಡ್ಡ ಸಮುದ್ರ. ಒಂದು ಸಮಸ್ಯೆ ಪರಿಹಾರ ಆಯಿತು ಅಂದರೆ ಇನ್ನೊಂದು ಎರಡು ಸಮಸ್ಯೆಗಳು ಬರುತ್ತೆ. ಅದು ಅಬ್ಬಬ್ಬ ಹೋಯಿತು ಅಂತ ಹೇಳಿದಾಗ ಇನ್ನೊಂದು ಸಮಸ್ಯೆ ಹೊಸ್ತು ತಯಾರಾಗ್ತಾ ಇರ್ತದೆ. ಇದೊಂದು ಸಂಸಾರ ಸಿಂಧು ಅಂತೆ.
ಈ ಸಿಂಧು ಆ ಬಿಂದುಮಾಧವನ ದರ್ಶನ ಮಾಡಿಬಿಟ್ರೆ ಆ ಸಿಂಧು ಅದು ಬಿಂದುವಾಗಿ ಪರಿಣಾಮ ಆಗುತ್ತೆ ಅಂತ. ಅಂದರೆ ಸಮಸ್ಯೆಯೇ ಇಲ್ಲ ಅಂತ ಹೇಳಲಿಕ್ಕಾಗುವುದಿಲ್ಲ. ದೊಡ್ಡ ಸಮಸ್ಯೆ ಚಿಕ್ಕ ಸಮಸ್ಯೆಯಾಗಿ ಅದು ಪರಿವರ್ತನೆ ಆಗುತ್ತೆ. ಹಾಗೆ ಸಮಸ್ಯೆಗಳೆಲ್ಲ ನಿರ್ಮೂಲನೆ. ನಿರ್ಮೂಲನೆ ಅಂದರೆ ಇಲ್ಲವೇ ಇಲ್ಲ ಅಂತಲ್ಲ, ದೊಡ್ಡ ಸಮಸ್ಯೆ ಚಿಕ್ಕದಾಗಿ ಅದು ಮಾರ್ಪಾಡಾಗಬೇಕಾಗಿದ್ದರೆ ಬಿಂದುಮಾಧವನ ದರ್ಶನ. ಅಲ್ಲಿ ಬಿಂದು ಪುಣ್ಯಕರ್ಮ ಮಾಡಿದರೂ ಕೂಡ ಅದು ಸಿಂಧುವಿನಷ್ಟು ನಮಗೆ ಫಲ ಸಿಗತಕ್ಕಂತಹ ಜಾಗ. ಅಂತಹ ದೊಡ್ಡ ಜಾಗ ವಾರಾಣಸಿ, ಅದನ್ನು ಕಾಶಿ ಅಂತ ಕರೀತಾರೆ. ವಿಶ್ವನಾಥನ ಜಾಗ. ಆ ವಿಶ್ವನಾಥನ ಜಾಗದಲ್ಲಿ ಪಿತೃಗಳಿಗೆ ತರ್ಪಣ, ಪಿಂಡ ಪ್ರದಾನ ಅದೆಲ್ಲ ಮಾಮೂಲು ಉಂಟೆ. ಇಲ್ಲಿಂದ ಪ್ರಾರಂಭ ಆಯಿತು. ಅಂದರೆ ಕಾಶಿಯ ಆ ಗಂಗೆಯ ಸನ್ನಿಧಾನದಲ್ಲಿ, ವಿಶ್ವನಾಥನ ಸನ್ನಿಧಾನದಲ್ಲಿ, ಬಿಂದುಮಾಧವನ ಮುಂಭಾಗದಲ್ಲಿ ಮಾಡುವ ಪ್ರತಿಯೊಂದು ಪಿತೃಕ್ರಿಯೆಗಳು, ಭಗವಂತನ ಆರಾಧನೆ, ವೈಷ್ಣವಾಗ್ರೇಸರನ ರುದ್ರದೇವರ ಆರಾಧನೆ. ಮನಸ್ಸು ಸರಿಯಾಗಿದ್ದರೆ ಇಡೀ ಮನೆ ಚೆನ್ನಾಗಿರ್ತದೆ, ಇಡೀ ಊರು ಚೆನ್ನಾಗಿರ್ತದೆ. ಮನಸ್ಸು ಹಾಳಾಗಿದ್ದರೆ ಊರೇ ಹಾಳು. ಮನಸ್ಸು ಹಾಳಾಗಿದೆ ಅಂತ ಇಟ್ಕೊಳ್ಳಿ, ಏನಾಗುತ್ತೆ? ಅಯ್ಯೋ ಈ ಯಾತ್ರೆನೇ ಬೋರು ಅಂತ ಹೇಳ್ತೀರಿ. ಮನಸ್ಸು ಚೆನ್ನಾಗಿದ್ದರೆ ಏನು ಮಸೂದನಾಚಾರ ವ್ಯವಸ್ಥೆನೇ ವ್ಯವಸ್ಥೆ ಅಂತ ಹೇಳ್ತೀರಿ. ಅಲ್ಲ, ಅವರದ್ದೇನಲ್ವೇ, ನಿಮ್ಮ ಮನಸ್ಸಿಗೆ ಮುಖ್ಯವಾಗಿ ಬೇಕಾದ್ದು. ಆ ಮನಸ್ಸು ಸರಿಯಾಗಿ ಉಳಿಬೇಕಾಗಿದ್ದರೆ ಮನೋನಿಯಾಮಕನಾದ ಮಹಾರುದ್ರದೇವರ ಅನುಗ್ರಹ ನಮಗೆ ಬೇಕು. ಹಾಗಾಗಿ ಮಹಾರುದ್ರದೇವರು ನಮ್ಮ ಮನಸ್ಸನ್ನು ಸರಿಯಾಗಿ ಇಡಲಿ. ಅದರ ಅರ್ಥ ಏನು ಗೊತ್ತು? BP ಗಿಪಿ ಏನು ಬಾರದೇ ಇರಲಿ ಅಂತ ಅರ್ಥ ಅದರದ್ದು. ಹಾಗಾಗಿ ಮನಸ್ಸು ಸರಿಯಾಗಿದ್ದರೆ, ಆದಿ ಇಲ್ಲ ಅಂದರೆ ಯಾವ ವ್ಯಾಧಿಯೂ ನಮ್ಮನ್ನು ಬಾಧಿಸುವುದಿಲ್ಲ. ಹಾಗಾಗಿ ಮೂಲತಃ ಮನೋನಿಯಾಮಕನಾದ ಮಹಾರುದ್ರದೇವರ ಜಾಗ, ಅವರು ನಿತ್ಯ ಚಿಂತನೆ ಮಾಡುವ ವಿಧಿವ್ಯಾಸದೇವರ ತಾಣ, ಅವರಿಂದ ಅಭಿನ್ನನಾದ ಬಿಂದುಮಾಧವನ ಜಾಗ, ಅಲ್ಲಿ ಎಲ್ಲ ಆ ಯಾತ್ರೆ ಚೆನ್ನಾಗಿ ನಡೆಯಲಿ, ಯಾತ್ರೆಯ ಫಲ ನಿಮಗೆಲ್ಲ ಬರಲಿ. ಆ ಕಾಶಿಯಿಂದ ಬದರಿ ತನಕದ ಯಾತ್ರೆಗಳೆಲ್ಲ ಸುಗಮವಾಗಿ ನಡೆಯಲಿ. ನಮಗೆ ಇಲ್ಲಿ ಬಂದಾಗ ಇರಲಿಕ್ಕೆ ಬೇಕಾದ ವ್ಯವಸ್ಥೆ, ಪಿತೃಗಳ ಸಂಬಂಧ ಮಾಡಿಸಿದ ವ್ಯವಸ್ಥೆ, ಅದೆಲ್ಲ ನಮ್ಮ ರಾಮಾಚಾರ್ಯರಿಗೆ ಅದು ಸೇರುವಂತಹದ್ದು. ಗಯಾ ಅಂದರೆ ಅರ್ಥ ಹೀಗೆ, ಗತಿಂ ಯಾಪಯತೀತಿ ಗಯಾ ಅಂತ. ಗತಿ ಅಂದರೆ ನಮ್ಮ ಪಿತೃಗಳಿಗೆ ಸದ್ಗತಿಯನ್ನು ಯಾಪಯತಿ ಕೊಡಿಸುವ ಊರು ಈ ಗಯಾಕ್ಷೇತ್ರ ಅಂತೆ. ಹೇಗೆ ಪಿತೃಗಳಿಗೆ ಸದ್ಗತಿಯನ್ನು ಕೊಡಿಸುವುದು? ನೇರ ಪಿತೃಗಳಿಗೆ ಪಿಂಡ ಕೊಡಲಿಕ್ಕಿಲ್ಲ, ಅಪ್ಪನೇ ಬಂದು ಕೈ ಹಿಡಿದ್ರು ಕೊಡಲ್ಲ ಅಪ್ಪ ಅಂತ ಹೇಳಬೇಕಂತೆ. ಭೀಷ್ಮಾಚಾರ್ಯರು ಪಿಂಡ ಪ್ರದಾನ ಮಾಡುವಾಗ ಶಂತನು ಕೈ ಹಿಡಿದಂತೆ, ಕೊಡಲ್ಲ ಅಪ್ಪ ನಿನಗೆ, ಕೊಡುದು ಈ ಬರೀಸಿನಲ್ಲಿಯೇ ನಿನಗೆ ಪಿಂಡ ಪ್ರದಾನ ಮಾಡಿಯೇ ಕೊಡುದು ಅಂತ. ಹಾಗಾಗಿ ಪಿತೃಗಳಿಗೆ ಸಂಬಂಧ ಅದು ಪಿಂಡ ಪ್ರದಾನದ ಮೂಲಕ. ಆ ಪಿಂಡ ಹೋಗಿ ಆ ಅಪ್ಪನ ಕೈಯಲ್ಲಿ ಹೋಗಿ ಮುಟ್ಟಬೇಕು ನೋಡಿ. ಮುಟ್ಟಬೇಕಾಗಿದ್ದರೆ ಅದಕ್ಕೆ ಪಿಂಡವನ್ನು ಸರಿಯಾಗಿ ಪಿತೃಗಳಿಗೆ ಮುಟ್ಟಿಸುವ ಪಂಡಾಗಳು ಬೇಕು, ಪಂಡಿತರು ಬೇಕು, ಜ್ಞಾನಿಗಳು ಬೇಕು. ಹಾಗಾಗಿ ರಾಮಾಚಾರ್ಯರು ನಮಗೆ ಇಲ್ಲೆಲ್ಲ ಆ ವೈದಿಕ ಕರ್ಮಗಳನ್ನು ಚೆನ್ನಾಗಿ ಮಾಡಿಸಿಕೊಟ್ಟಿದ್ದಾರೆ.